ನಾಳೆ ತುಮಕೂರು ಜಿಲ್ಲೆಯಲ್ಲಿ, ಎಸ್ಪೆಷಲಿ ಗುಬ್ಬಿ ತಾಲೂಕಿನಲ್ಲಿ ಈ ಹೇಮಾವತಿ ಹೋರಾಟ ಸಮಿತಿ ಕತ ವತಿಯಿಂದ ಅವರು ಆಂದೋಲನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸೊ ಏನು ಈಗ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ನಡೀತಾ ಇದೆ, ಆ ಕೆಲಸ ವಿರೋಧವಾಗಿ ಅವರು ಮಾಡ್ತಾ ಇದ್ದಾರೆ. ಸೊ ಇದ್ರ ವಿಚಾರವಾಗಿ ನಾವು ಈಗಾಗಲೇ ಬಂದೋಬಸ್ತ್ ಎಲ್ಲ ಮಾಡ್ಕೊಂಡಿದ್ವಿ. ಸೊ ಆ ಬಂದೋಬಸ್ತ್ ಸಮೇತ ಜೊತೆಗೆ ಲೋಕಲ್ ತಹಸೀಲ್ದಾರ್, ಗುಬ್ಬಿ ತಹಸೀಲ್ದಾರ್ ಅವರು one sixty three B N S S ಒಳಗಡೆ ಒಂದು ನಿಷೇಧಾಜ್ಞೆದು ಸಹ ಅಳವಡಿಸಿದ್ದಾರೆ. ಕೆಲಸ ನಡ್ತಾ ಇರೋ ಜಾಗದಿಂದ ಹತ್ತು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಅವರು ಯಾರೇ ಆಗಲಿ ಬಂದು ಕ ಕೆಲಸ ತಡೆಯೋದು, ಬೇರೆ ಥರ ಗುಂಪು ಸೇರೋದು, ಅಡ್ಡು ಅಡ್ಡಿಪಡಿಸೋದು ಮಾಡಬಾರ್ದು ಅಂತ ಒಂದು ತಡೆಯಾಜ್ಞೆಯನ್ನು ಸಹ ಅಳವಡಿಸಿ ಇಶ್ಯೂ ಮಾಡಿದ್ದಾರೆ. ಇದು ಬಿಟ್ಟು ನಮ್ಮ ಕಡೆಯಿಂದನೂ ನಾವು ಎಲ್ಲ ಹೋರಾಟಗಾರರಿಗೆ ಹೇಳ್ತಾ ಇದ್ದೀವಿ, ಅವ್ರದ್ದು ಏನೇ ಇದ್ರೂ ಸಹ ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು, ಯಾವುದೇ ಪ್ರಾಪರ್ಟಿಗೆ ಡ್ಯಾಮೇಜ್ ಮಾಡಬಾರ್ದು. ಎಸ್ಪೆಷಲಿ ನ್ಯಾಷನಲ್ ಹೈವೇ ಪಾಸ್ ಆಗ್ತದೆ, ನ್ಯಾಷನಲ್ ಹೈವೇಯನ್ನು ಸಹ ಯಾವುದು ತಡೆಗಟ್ಟೋದು ಈ ಥರ ಮಾಡಬಾರ್ದು. ಸೊ ಅವ್ರದ್ದು ಏನು ಸಮಸ್ಯೆಗಳಿದ್ದಾವೆ, ಅವ್ರು ಏನು ಡಿಮ್ಯಾಂಡ್ಸ್ ಇದ್ದಾವೆ, ಅದು ಅವರು ಕಾನೂನು ರೂಪದಲ್ಲಿ ಕನ್ಸರ್ನ್ಡ್ ಅಧಿಕಾರಿಗಳಿಗೆ ಅವರು ಕೊಡಬಹುದು.
ಪೊಲೀಸ್ ಇಲಾಖೆಯಿಂದ ಎಷ್ಟು ಜನ ಮೆನ್ಸ್ನ ಡಿಪ್ಲಾಯ್ ಮಾಡ್ತಾ ಇದ್ದಾರೆ?
ಸೊ ಮೆನ್ನು ನಾವು ಈಗಾಗಲೇ ಒಂದು ನೈನ್ ಹಂಡ್ರೆಡ್ ಮೆಂಬರ್ಸ್ ಇಟ್ಕೊಂಡಿದ್ವಿ. ಸೊ ಅದ್ರ ಜೊತೆಗೆ ಆನ್ ರಿಕ್ವೈರ್ಮೆಂಟ್ ನಾವು ಜನ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡೋಕ್ಕೇನು ಸಹ ರಿಸರ್ವಲ್ಲಿನೂ ಇಟ್ಕೊಂಡಿದ್ವಿ.
ಎಷ್ಟು ರಿಸರ್ವ್ ಇದೆ ಸರ್? ರಿಸರ್ವ್
ಸೊ ರಿಸರ್ವ್ ನಮಗೆ ಇಡೀ ಡಿಸ್ಟ್ರಿಕ್ಟ್ ಸುಮಾರು ಐದು ಫಿಫ್ಟೀನ್ ಹಂಡ್ರೆಡ್ ಮೆನ್ ಇದ್ದಾರೆ. ಅದರಲ್ಲಿ ನಾವು ಎಷ್ಟು ಬೇಕಾದರೂ ನಾವು ತೊಗೋಬೋದು.
ಅನುಮತಿ ಪಡೆದವರು ಸರ್?
ಹ್ಞೂ
ಸರ್, ಪ್ರತಿಭಟನೆಗೆ ಅನುಮತಿ ಇದೆಯಾ ಸರ್?
ಪ್ರತಿಘಟನೆಗೆ ಕೆಲಸ ಈಗ ಅಂಡರ್ ಕಾನೂನು ಒಳಗಡೆ ಅವರು ರೆಗ್ಯುಲರ್ ಆಗಿ ಪೀಸ್ಫುಲ್ ಪ್ರೊಟೆಸ್ಟ್ ಏನು ಮಾಡ್ತಾರೆ ಅದು ಮಾಡೋಕ್ಕೆ ನಾವು ಅದನ್ನು ಸಹ ವಿತ್ ಪರ್ಮಿಷನ್ ಅವ್ರು ತೊಗೋಬೇಕು. ಬಟ್ ಈ ಕೆಲಸ ನಡೆಯುವ ಹತ್ತು ಕಿಲೋಮೀಟ್ರ್ ಒಳಗಡೆ ಯಾವುದೇ ಪ್ರೊಟೆಸ್ಟ್ ಆಗಲಿ ಕಾರ್ಯಕ್ರಮ ಆಗಲಿ ಮಾಡಬಾರ್ದು ಅಂತ ಈಗಾಗಲೇ ಅವ್ರಿಗೆ ತಿಳಿಸಿದ್ವಿ. ಅಲ್ಲಿ ಮಾಡೋಕ್ಕೆ ಅವ್ರಿಗೆ ಯಾವುದೇ ಪರ್ಮಿಷನ್ ಇಲ್ಲ.
ಅಲ್ಲ ಸರ್, ಈಗ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಯವರು ಒಂದು ಆದೇಶ ಹೊರಡಿಸಿದ್ರು, ಅದು ಪ್ರತಿಭಟನೆ ಮಾಡಲಿಕ್ಕೆ ಅನುಮತಿ ಪಡಿಬೇಕು ಅಂತ.
ಪ್ರತಿಭಟನಾಕಾರರು ಏನಾದ್ರು
ಹ್ಞೂ
ಸೊ ಆ ಹಿನ್ನೆಲೆಯಲ್ಲಿ ಏನಾದರೂ ಇವರು ಅನುಮತಿಗೆ ಏನಾದ್ರು ಕೋರಿದ್ರಾ ಅಥವಾ ಏನಾದ್ರು ಕೊಟ್ಟಿರೋದಾ ಆ ಥರ ಏನಾದ್ರು?
ಬಂದಿದ್ರಾ ಅಂತ ಸರ್?
ಸೊ ಅದು ಬಂದಿದ್ರು, ಅದು ನನಗೆ ಇನ್ನೂ ನನಗಂತೂ ಬಂದಿರೋದು ನನಗೆ ಕಂಡು ಬಂದಿಲ್ಲ. ಒಂದು ವೇಳೆ ಬಂದ್ರೂ ಸಹ ಆ ಕಡೆ ಆ ಜಾಗದಲ್ಲಿ ಮಾಡೋಕ್ಕೆ ನಾವು ಅನುಮತಿ ಕೊಡಲ್ಲ.
ಎಷ್ಟು ಹತ್ತು ಕಿಲೋಮೀಟ್ರ್ ಎಷ್ಟು.
ಎಷ್ಟು ಸರ್ ವ್ಯಾಪ್ತಿ ಮತ್ತು ಟೈಮಿಂಗ್ ಡ್ಯೂರೇಷನ್ನು ಒಂದು ಕೊಟ್ಟು?
ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಫಸ್ಟ್ ಬೆಳಗ್ಗೆ ತನಕ
Ten kilometre.
Ten kilometres.